ದೀಪದಲ್ಲಿ ರಾಯರು ಕಾಣಿಸಿಕೊಂಡರು. ಇದು ಶುಭ ಅಥವಾ ಅಶುಭ ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ.
ನಮಸ್ಕಾರ ಸ್ನೇಹಿತರೆ, welcome to Tulaja vlog channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ತುಂಬ ವಿಶೇಷವಾದ ಒಂದು ವಿಡಿಯೋ ಆಗಿರುತ್ತೆ, ಎಲ್ಲರೂ ಪೂರ್ತಿಯಾಗಿ ನೋಡಿ. ಅದು ನಿಜವಾಗ್ಲೂ ರಾಯರು ಭಕ್ತರು ಯಾರೆಲ್ಲ ಇದ್ದೀರಾ ಪೂರ್ತಿಯಾಗಿ ವಿಡಿಯೋ ನೋಡಿ. ಮತ್ತೆ ರಾಯರನ್ನ ಯಾರೆಲ್ಲ ಪೂಜಿಸ್ತೀರಾ, ನಂಬ್ತೀರಾ, ರಾಯರಿದ್ದಾರೆ ಅಂತ ಹೇಳ್ತೀರಾ, ಎಲ್ಲರನ್ನೂ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಇದರಲ್ಲಿ ನಿಮಗೆ ಒಳ್ಳೆ ಒಂದು ವಿಶೇಷವಾದ ಒಂದು ಮಾಹಿತಿಯನ್ನು ಕೊಡ್ತಿದ್ದೀನಿ. ಮತ್ತೆ ಗೊತ್ತೇ ಇಲ್ಲ ಅನ್ನೋ ವಿಷಯವನ್ನು ನಾನು ತಿಳ್ಕೊಂಡು ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅದು ಏನಂತ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಸತ್ಯವಾಗ್ಲೂ ರಾಯರಿದ್ದಾರೆ, ರಾಯರಿದ್ದಾರೆ ಅನ್ನೋರೆಲ್ಲ ಭಕ್ತಿಯಿಂದ ಒಂದು ಓಂ ಶ್ರೀ ಗುರು ರಾಘವೇಂದ್ರ ಅಂತ ಕಮೆಂಟ್ ಹಾಕಿ ಬನ್ನಿ. ನಾವು ಕೂಡ ಇವತ್ತು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಸ್ವಲ್ಪ ನಾನು ತಿಳ್ಕೊಂಡಿದ್ದೀನಿ, ಅದ್ರ ಮಾಹಿತಿನ ನಿಮಗೆ ಕೊಡ್ತೀನಿ. ನಾನು ನಿಮಗೆ ಕೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ, ಸ್ವಲ್ಪ ನನಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಆದ್ರೆ ಕೆಲವೊಬ್ರು ಹೇಳ್ತೀರಾ, ತುಂಬ ಅಷ್ಟೊಂದು ಕಮೆಂಟ್ಗಳು ಬಂದಿಲ್ಲ ನನಗೆ. ರಾಯರ್ ಪೂಜೆ ಯಾವ ರೀತಿ ಮಾಡಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಂಡಿದ್ದೆ, ಆದ್ರೆ ನೀವು ಯಾರು ಕೇಳಿಲ್ಲ. ಅದು ಸಾರಿ, ಕಮೆಂಟ್ ನನಗೆ ಈ ರೀತಿ ಮಾಡಿ ಅಂತ ಯಾರು ಹೇಳಲೇ ಇಲ್ಲ. ಹಾಗಾಗಿ ನಾನೇ ತಿಳ್ಕೊಳ್ಳೋ ಪ್ರಯತ್ನನ ಪಟ್ಟಿದ್ದೀನಿ. ಮೇನ್ ಆಗಿ ಹೇಗೆ ಅಂತ ನಾನು ಇವಾಗ ಹೇಳ್ತೀನಿ. ಪೂಜೆ ವಿಷಯದಲ್ಲಿ ನಾನು ಇವಾಗ ಮಾತಾಡ್ತಾ ಇಲ್ಲ. ನಾನು ನಿಮ್ಮ ಹತ್ರ ಒಂದು ಕೇಳಿದ್ದೆ, ದೀಪದಲ್ಲಿ ಇವಾಗ ನೀವು ನೋಡ್ತಾ ಇದ್ರಲ್ವಾ, ಈ ದೀಪದಲ್ಲಿ ನೋಡಿ ದೀಪ ಹೂವಿನ ತರ ಅರಳಿ ಅದ್ರ ಮೇಲೆ ರಾಘವೇಂದ್ರ ಸ್ವಾಮಿ ಕೂತ್ಕೊಂಡಿರೋ ರೀತಿ ಇದೆ. ಅದ್ರ ಬಗ್ಗೆ ನಮ್ಮ ಫ್ರೆಂಡ್ ಕೇಳಿದ್ದಾರೆ, ನನ್ಗೆ ಗೊತ್ತಿಲ್ಲ ಅಂತ ಹೇಳೋದಕ್ಕೆ ಅವರು ಒಳ್ಳೇದಂತಾನೆ ತಿಳ್ಕೊಂಡಿದ್ದಾರೆ. ಹಾಗೆ ಮತ್ತೆ ಅದನ್ನು ಒಳ್ಳೇದ ಕೆಟ್ಟದಂತ ಇವತ್ತು ನಾನು ಬೇರೆದವ್ರ ಕಡೆಯಿಂದ ತಿಳ್ಕೊಂಡು ಅದ್ರ ಮಾಹಿತಿನ ನಿಮ್ಗೆ ಕೊಡ್ತಾ ಇದ್ದೀನಿ. ಏನಂದ್ರೆ ಅವರು ರಾಯರ ಭಕ್ತರು, ಹಾಗಾಗಿ ಅವರಿಗೆ ರಾಯರ ತುಂಬಾ ಗೊತ್ತಿದೆ ಅವರು ಕೂಡ. ಅದಕ್ಕೆ ಅವ್ರ ಕಡೆಯಿಂದ ನಾನು ತಿಳ್ಕೊಂಡು ನಿಮ್ಗೆ ಅದನ್ನ ತಿಳಿಸ್ತಾ ಇದ್ದೀನಿ. ಇವಾಗ ಏನಂದ್ರೆ ಈ ಹೂವಿನ ಮೇಲೆ ಬಂದಿರುವಂತ, ಸಾರಿ, ದೀಪದ ಮೇಲೆ ಬಂದಿರುವಂತ ಹೂವು ಅಥವಾ ರಾಘವೇಂದ್ರ ಸ್ವಾಮಿ ಕಾಣಿಸ್ತಾ ಇರೋ ರೀತಿ ಇದೆ ಅಲ್ವಾ, ಅದು ತುಂಬಾನೇ ಒಳ್ಳೇದು ಅಂತ ಹೇಳಿದ್ರು. ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಯಾರಿಗೆ ಅಷ್ಟು ಪುಣ್ಯ ಮಾಡಿದ್ರೆ ಮಾತ್ರ ಆ ರೀತಿ ಆದ್ರೂ ರಾಘವೇಂದ್ರ ಸ್ವಾಮಿ ಕಾಣಿಸ್ಕೊಂಡಿದಾರಲ್ಲ, ತುಂಬಾನೇ ಚೆನ್ನಾಗಿದೆ ಅಂತ ಅವ್ರಿಗೆ ಫೋಟೋ ಕೂಡ ನಾನು ಸೆಂಡ್ ಮಾಡಿದ್ದೆ. ಅವ್ರು ನೋಡ್ಬಿಟ್ಟು ತುಂಬಾನೇ ಖುಷಿ ಪಟ್ರು. ಎಷ್ಟೋ ವರ್ಷಗಳಿಂದ ಎಷ್ಟೋ ದಿನಗಳಿಂದ ಪೂಜೆ ಮಾಡಿದವ್ರಿಗೆ, ತುಂಬಾ ಕಷ್ಟ ಪಡ್ತಾ ಇರೋರಿಗೆ ಕೂಡ ರಾಘವೇಂದ್ರ ಸ್ವಾಮಿ ದರ್ಶನ ಸಿಗ್ಬೇಕಂದ್ರೆ ತುಂಬಾನೇ ಪುಣ್ಯ ಮಾಡಿರ್ಬೇಕು. ಅಷ್ಟೆಲ್ಲ ಮಾಡಿದ್ರು ಸಿಗದೆ ಇರೋರ್ಗೆ ನಿಜವಾಗ್ಲೂ ಪುಣ್ಯ ಮಾಡಿದಿರಾ, ಎಷ್ಟು ಈ ರೂಪದಲ್ಲಿ ನಿಮ್ಗೆ ರಾಘವೇಂದ್ರ ಸ್ವಾಮಿ ಕಾಣಿಸ್ಕೊಂಡಿದ್ದಾರೆ ಅಂದ್ರೆ ಸತ್ಯವಾಗ್ಲೂ ರಾಯರಿದ್ದಾರೆ. ಮೇನ್ ಆಗಿ ನೀವು ಮಾಡಿರೋ ಪೂಜೆನ ದೇವರಿಗೆ ತುಂಬಾ ಚೆನ್ನಾಗಿ ಅದು ಸಲ್ಲುತ್ತಾ ಇದೆ. ನೀವು ತುಂಬಾ ಭಕ್ತಿಯಿಂದ ಮಾಡ್ತಾ ಇದ್ದೀರಾ, ನಿಮ್ಮ ಭಕ್ತಿಯನ್ನು ಮೆಚ್ಚಿ ರಾಯರು ಈ ರೂಪದಲ್ಲಿ ನಿಮ್ಗೆ ಕಾಣಿಸ್ಕೊಂಡಿದ್ದಾರೆ. ತುಂಬಾನೇ ಒಳ್ಳೇದು, ನಿಮ್ಮ ಮನೆಗೆ ತುಂಬಾ ಒಳ್ಳೇದಾಗುತ್ತೆ. ಮತ್ತೆ ಯಾವುದೇ ಕೆಟ್ಟ ದೃಷ್ಟಿ ಮನೆ ಮೇಲೆ ಇದ್ರೂ ಅದು ಕೂಡ ಹೋಗುತ್ತೆ. ಮತ್ತೆ ದುಡ್ಡಿಂದ ಏನೇ ಕಷ್ಟ ಇದ್ರೂ ಕೂಡ ಅದು ಹೋಗುತ್ತೆ. ಯಾವುದೇ ಮನೆಯಲ್ಲಿ ಕೆಟ್ಟದ್ದು ನಡೀತಾ ಇದ್ರು ಎಲ್ಲ ಕೂಡ ಹೋಗುತ್ತೆ. ಮನೆಯಲ್ಲಿ ಜಗಳ ಕದನ ಇದ್ರು ಅದು ಕೂಡ ಕಮ್ಮಿ ಆಗುತ್ತೆ. ಟೋಟಲ್ ಆಗಿ ಮನೆಯಲ್ಲಿ ಸಮಸ್ಯೆಗಳು ಪೂರ್ತಿಯಾಗಿ ಕಮ್ಮಿ ಆಗುತ್ತೆ. ಮತ್ತೆ ದುಡ್ಡಿಂದು ಹಣಕಾಸಿನ ಸಮಸ್ಯೆ ಇರೋದಿಲ್ಲ, ಇನ್ನು ದುಡ್ಡು ಮನೆಯಲ್ಲಿ ಹಾಗೆ ಬರ್ತಾ ಇರುತ್ತೆ ಅಂತ ಆ ರೀತಿ ಸೂಚನೆಗಳನ್ನ ಕೊಡ್ತಾ ಇರ್ತಾರೆ ರಾಯರು. ನಿಮ್ಮ ಪೂಜೆ ಪೂರ್ತಿಯಾಗಿ ಸಂಪೂರ್ಣವಾಗಿ ರಾಯರು ಒಪ್ಕೊಂಡಿದ್ದಾರೆ ಅಂತ ಅರ್ಥ ಅಂತ ನನಗೆ ಅವ್ರು ಹೇಳಿದ್ದು. ಹಾಗೆ ಒಬ್ರು ಸಿಸ್ಟರ್ ನನಗೆ ಕಮೆಂಟ್ ಮಾಡಿ ಕೇಳಿದ್ರು, ನನಗೂ ನಮ್ಮ ಮನೇಲೇನು ದಿನಾಲೂ ಇದೇ ತರ ಆಗ್ತಾ ಇದೆ ಅಂದ್ರೆ ಇದು RaghavendraSwamy ಕೂತ್ಕೊಂಡಿರೋ ತರ ಕಾಣಿಸ್ತಾ ಇದೆ ಈ ದೀಪದಲ್ಲಿ. ಅವ್ರು ಹೇಳಿದ್ದು ಹೂವಿನ ತರ ಅರಳುತ್ತಾ ಇದೆ ಅಂತ. ಹೂವಿನ ತರ ಅರಳೋದೇ ಬೇರೆ, ಅದ್ರ ಮೇಲೇನೆ ರಾಯರು ಕಾಣಿಸ್ಕೊಳ್ಳೋದೇ ಬೇರೆ. ಇವಾಗ ನಾವು ತೋರಿಸ್ತಾ ಇರೋ ದೀಪದಲ್ಲಿ ನಿಮ್ಗೆ ಹೂವಿನ ತರ ಅರಳಿ ಅದ್ರ ಮೇಲೆ RaghavendraSwamy ಕಾಣಿಸ್ಕೋತಾ ಇದ್ದಾರೆ. ಇನ್ನು ದೀಪ ಬರೀ ಹೂವಿನ ತರ ಅರಳೋದೇ ಬೇರೆ. ಅವ್ರ ಮನೇಲಿ ಡೈಲಿ ಅದೇ ತರ ಆಗ್ತಾ ಇದೆ ಅಂತ ನನ್ಗೆ ಕಮೆಂಟ್ ಮಾಡಿ ನನಗೂ ಕೂಡ ತಿಳಿಸಿ ಸಿಸ್ಟರ್ ಅಂತ ಹೇಳಿದ್ರು. ಖಂಡಿತ ಸಿಸ್ಟರ್ ನಿಮ್ಗೆ ತುಂಬಾನೇ ಒಳ್ಳೇದಾಗುತ್ತೆ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಅವ್ರು ನನ್ಗೆ ಹೇಳಿರೋ ಪ್ರಕಾರ ನಾನು ನಿಮಗೆ ಹೇಳ್ತಾ ಇದ್ದೀನಿ, ತುಂಬಾನೇ ಒಳ್ಳೇದಂತೆ ಅದು. ಆ ರೀತಿ ಮನೆಯಲ್ಲಿ ದೀಪದಲ್ಲಿ ಹೂವು ಬರ್ಬೇಕಂತೆ, ತುಂಬಾ ಒಳ್ಳೆ ಸೂಚನೆ ಅಂತೆ. ಮನೆಯಲ್ಲಿ ಕಷ್ಟ ಏನೇ ಇದ್ರು ಎಲ್ಲವನ್ನೂ ಪರಿಹಾರ ಆಗುತ್ತೆ, ಮೇನು ಹಣಕಾಸಿನದಲ್ಲಿ ತುಂಬಾನೇ ಒಲ್ತಾಗುತ್ತೆ ಅಂತಾನೆ ನನ್ಗೆ ಅವ್ರು ಹೇಳಿದ್ದು. ನಾನು ಹಿರಿಯರ ಬಾಯಿಯಿಂದಾನೇ ಕೇಳ್ಕೊಂಡಿರೋದು. ಅವರು ತುಂಬ ರಾಯರ ಭಕ್ತರು ಕೂಡ, ಹಾಗೆ ಮತ್ತೆ ತುಂಬ ಹಿರಿಯರು. ಹಾಗಾಗಿ ಅವ್ರ ಕಡೆಯಿಂದ ನಾನು ತಿಳ್ಕೊಂಡು ಈ ಮಾಹಿತಿನ ನಿಮಗೆ ಕೊಡ್ತಾ ಇದ್ದೀನಿ. ಸತ್ಯವಾಗ್ಲೂ ರಾಯರು ಇದ್ದಾರೆ ಅನ್ನೋಕೆ ಈ ದೀಪನೇ ಸಾಕ್ಷಿ. ಹಿಂದೆ ಒಂದು ನ್ಯೂಸಲ್ಲಿ ವಿಡಿಯೋ ಬಂದಿತ್ತು, ನೀವು ನೋಡಿರ್ಬೋದು, ದೀಪ ತನ್ನಿಂದ ತಾನೇ ಅಂಟ್ಕೊಂಡಿರೋದು. ಇದನ್ನು ಕೂಡ ನಮಗೆ ಹಾಗೆ ಅನಿಸಿರೋದು ತುಂಬ ಅಂದರೆ ತುಂಬ ಖುಷಿಯಾಗಿದೆ. ನಾನು ಇಲ್ಲಿವರೆಗೂ ರಾಯರ ಪೂಜೆ ಮಾಡಿಲ್ಲ, ಮಾಡಬೇಕು ಅಂತ ನನಗೂ ಆಸೆ ಇದೆ. ಆದರೆ ನಂದು ಒಂದು ಹಠ ಇದೆ. ಆ ಹಠವನ್ನು ನಾನು ಸಾಗಿಸ್ತೀನೋ ಅಥವಾ ರಾಯರೇ ಏನಂತ ನಂಗೆ ಅದು ಅರ್ಥ ಆಗಿಲ್ಲ. ಏನಪ್ಪ ಅಂತಂದ್ರೆ ಹೇಳ್ತೀನಿ, ರಾಯರ ಫೋಟೋ ಆಗಲಿ ವಿಗ್ರಹ ಆಗಲಿ ಯಾರಾದರೂ ನನಗೆ ತಗೊಂಬಂದು ಕೊಟ್ಟ ಮೇಲೆ ನಾನು ಪೂಜೆ ಮಾಡಬೇಕು ಅಂತ ಅದೊಂದು ನನಗೆ ಹಠ ಇದೆ ಅಷ್ಟೇ. ಏನಂತಂದ್ರೆ ರಾಯರ್ ಅವರಾಗೆ ಬರಲಿ ಅನ್ನೋದು ನನ್ನ ಮನಸ್ಸಲ್ಲಿ ಸಾಕಷ್ಟು ಭಕ್ತಿ ಇದೆ. ಅಂದ್ರೆ ಅದು ಒಂದು ನನ್ನ ಮನಸ್ಸಲ್ಲಿ ಇದೆ, ಅದೇನೋ ಗೊತ್ತಿಲ್ಲ, ಮುಂಚೆಯಿಂದನೂ ಅದು ಹಂಗೆ ಅಷ್ಟೇ ಇರೋದು ಮನಸ್ಸಲ್ಲಿ. ಇಲ್ಲಿವರೆಗೂ ನಾನು ಪೂಜಿಸಿಲ್ಲ. ನನಗೆ ತುಂಬಾ ಜನ ಹೇಳ್ದಾಗಿಲ್ಲ, ಇಲ್ಲ ರಾಯರ್ ಅವ್ರು ಬಂದ್ಮೇಲೆ ನಾನು ಪೂಜೆ ಮಾಡಬೇಕು ಅಂತಾನೆ ತುಂಬಾ ಸತಿ ಹೇಳಿದ್ದೀನಿ. ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ರಾಯರು ನನ್ನ ಫ್ರೆಂಡು ಹೇಳಿದ್ಲು, ಬೈದ್ಲು, ನಿನಗಿನ್ನೂ ರಾಯರು ಯಾವ ರೂಪದಲ್ಲಿ ಬರಬೇಕು ಹೇಳು, ನಿನ್ನ ಮನೆಗೆ ಆಲ್ರೆಡಿ ಅವ್ರು ಬಂದು ನಿನ್ನ ಜೀವನನೇ ಕೈ ಹಿಡಿದು ಕಾಪಾಡ್ತಾ ಇದ್ದಾರೆ, ನೀನು ಇನ್ನೂ ಬರಲಿ ಅಂತ ಯಾಕೆ ಕಾಯ್ತಾ ಇದೀಯಾ, ಆಲ್ರೆಡಿ ಅವ್ರು ಬಂದು ಆಯ್ತಲ್ಲ ಅಂತ ಬೈದ್ರು. ಆದ್ರೂ ಅವ್ರ ವಿಗ್ರಹನೋ ಅಥವಾ ಅವ್ರ ಫೋಟೋನ ನನ್ನ ಮನೆಗೆ ಬಂದ್ಬಿಟ್ರೆ ನನಗೆ ಅದು ತುಂಬಾನೇ ಖುಷಿ. ಆ ಖುಷಿನ ನಾನು ಹೇಳಕ್ಕಾಗಲ್ಲ, ಅಷ್ಟು ಖುಷಿ ಇರುತ್ತೆ. ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀನಿ ಅಷ್ಟೇ. ನನ್ನ ಫ್ರೆಂಡ್ ಹೇಳ್ದಂಗೆ ಸತ್ಯವಾಗ್ಲೂ ನನಗೆ ರಾಯರ ಕೈ ಹಿಡಿದು ಕಾಪಾಡ್ತಾ ಇದ್ದಾರೆ ಕೂಡ. ಯಾಕಂದ್ರೆ ನನಗೆ ಒಂದು ಘಟನೆ ನಡೆದಿದೆ, ಅದು ಏನು ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ಅದು ಏನು ಘಟನೆ ನಡೆದಿದೆ ಅಂತ ಹೇಳ್ಬಿಟ್ಟು. ಮೊನ್ನೆ ನಾನು ಬಸ್ಸಲ್ಲಿ ನಡೆದಿರುವಂಥ ಪವಾಡನೇ ಬೇರೆ, ಆದರೆ ನನ್ನ ಎದುರುಗಡೆ ರಾಯರು ಯಾವ ರೀತಿ ಕಾಣಿಸ್ಕೊಂಡಿದ್ದಾರೆ, ಆಮೇಲೆ ಅದು ಕಾಣಿಸ್ಕೊಂಡು ಮುಂದೆ ಯಾವತ್ತೂ ನನಗೆ ಅದು ಕಾಣಿಸೇ ಇಲ್ಲ ಅನ್ನೋದು ತುಂಬಾ ದೊಡ್ಡ ವಿಚಿತ್ರ. ಅದು ಅದ್ರ ಬಗ್ಗೆ ನಾನು ಇನ್ನೂ ತಿಳ್ಕೋಬೇಕು. ನಾನೆಲ್ಲೋ ಹೋಗ್ಬೇಕಾದ್ರೆ ನೋಡಿರುವಂಥದ್ದು, ಆ ದಾರಿಯಲ್ಲಿ ಅದು ಇದೆಯಾ ಇಲ್ಲ ಅಂತ. ಏನಂದ್ರೆ ಮಠ, ಆ ದಾರಿಯಲ್ಲಿ ಆ ಮಠ ಇದೆಯಾ ಇಲ್ಲ ಅಂತ ನಾನು ಇನ್ನೂ ತಿಳ್ಕೊಬೇಕು. ನಾನು ಎಷ್ಟು ದೊಡ್ಡ ಮಠ ನೋಡಿದ್ದೀನಿ ಅಂದ್ರೆ ನಾನು ಹೋಗೋ ದಾರಿ, ಆ ದಾರಿಯಲ್ಲಿ ಇವಾಗ ಮಂತ್ರಾಲಯದಲ್ಲಿ ಇದೆಯಲ್ಲ ಅಷ್ಟು ದೊಡ್ಡ ಮಠ ನಾನು ಬೆಂಗಳೂರಲ್ಲಿ ನೋಡಿದ್ದೀನಿ. ನಾನು ಹೋಗೋ ಬರೋ ದಾರಿಯಲ್ಲಿ ಅಲ್ಲಿ ನನಗೆ ಮತ್ತೆ ನಾನು ವಾಪಸ್ ನೋಡಿದ್ರೆ ಆ ಮಠನೇ ನನಗೆ ಅಲ್ಲಿ ಕಾಣಿಸಿಲ್ಲ ಸತ್ಯವಾಗ್ಲೂ. ಹಾಗಾಗಿ ನಾನು ಅದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು. ಆ ದಾರಿಯಲ್ಲಿ ಓಡಾಡೋರಿಗೆ ಜಾಸ್ತಿ ಆ ಕಡೆ ಹೋಗಿ ಬರ್ತಾ ಇರ್ತಾರಲ್ಲ ಅವ್ರ ಕಡೆ ತಿಳ್ಕೊಬೇಕು ಅಂತ. ಅದಕ್ಕೆ ಈ ವಿಷಯ ನಾನು ಹೇಳಿರಲಿಲ್ಲ ಎಷ್ಟು ದಿವಸ ಆದ್ರೂ. ಇದು ತುಂಬ ದಿವಸನೇ ಆಗೋಯ್ತು ನಾನು ನೋಡ್ಬಿಟ್ಟು. ಇದನ್ನು ತಿಳ್ಕೋಬೇಕು ಅಂತಾನೆ ನಾನು ಇನ್ನೂ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ನೋಡ್ತೀನಿ ಅಲ್ಲಿ ಏನಾದರೂ ಮಠ ಇದೆಯಾ ಅಥವಾ ನನ್ನ ಕಣ್ಣಿಗೆ ಹಂಗೆ ಕಾಣಿಸ್ಕೊಂಡಿದ್ಯಾ ಅಂತ. ನನ್ನ ಫ್ರೆಂಡ್ ಎದುರುಗಡೆ ಹೇಳಿದಾಗ ನಾನು ಮತ್ತೆ ಆ ರೋಡಲ್ಲಿ ಎಷ್ಟು ಸತಿ ಓಡಾಡಿದ್ರೆ ಆ ಮಠ ನನಗೆ ಕಾಣಿಸಿಲ್ಲ. ಹಾಗಾಗಿ ಅವಳು ಹೇಳಿದ್ದು, ನಿನಗೆ ಸಾಕ್ಷಾತ್ ರಾಯರೇ ಅಷ್ಟೊಂದು ಸೂಚನೆ ಕೊಡ್ತಾ ಇದ್ದಾರೆ, ನಾನಿದ್ದೀನಿ ನಾನಿದ್ದೀನಿ ಅಂತ, ಇನ್ನೂ ನೀನು ಇನ್ನೂ ರಾಯರನ್ನ ಹುಡ್ಕೋದ್ರಲ್ಲೇ ಇದೆಯಾ ಅಂತ ಹೇಳ್ತಾ ಇದ್ದಾರೆ. ರಾಯರಿದ್ದಾರೆ ಇಲ್ಲ ಅಂತ ಹೇಳಲ್ಲ. ಆಮೇಲೆ ನನ್ನ ಕೈ ಹಿಡ್ದಿದ್ದಾರೆ, ಅದು ಕೂಡ ನಿಜವಾಗ್ಲೂ 100ಕ್ಕೆ 100 ಏನು ಅದು ಹೇಳಂಗೆ ಇಲ್ಲ, ಅದು ಅಷ್ಟು ಸತ್ಯವಾದ ಮಾತು. ನನಗೆ ರಾಯರ ಕೈ ಹಿಡಿದಿದ್ದಾರೆ ಅಂತಾನೆ ಅವತ್ತು ನನ್ನ ಮನೆಯವ್ರಿಗೂ ಬಂದು ಮುಟ್ಟಿರೋದು. ಮತ್ತು ಈ ರಾಯರ ಜ್ಯೋತಿಯಲ್ಲಿ ನಾನು ರಾಯರನ್ನ ಕಂಡಿರೋದು ತುಂಬಾ ಖುಷಿ ಆಯಿತು. ನಿಮ್ಮವರೆಗೂ ಈ ವಿಡಿಯೋ ತಲುಪಿದೆ ಅಂದರೆ ನೀವು ಕೂಡ ತುಂಬ ಪುಣ್ಯವಂತರಂತಾನೆ ಹೇಳ್ಬೋದು. ಯಾಕಂದರೆ ಈ ದೀಪದಲ್ಲಿ ನೀವು ರಾಯರನ್ನ ಕಾಣ್ಬೋದು, ಸಾಕ್ಷಾತವಾಗಿ ನೀವು ನೋಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಷಯ ತಿಳಿಸೋಕ್ಕೋಸ್ಕರನೇ ಬಂದಿದೆ. ನಿಮ್ಮ ಮನೆಯಲ್ಲಿ ಏನಾದರೂ ದೀಪದಲ್ಲಿ ಈ ರೀತಿ ಹೂವು ಬಂದಿದ್ರೆ ಅಂತ ನಿಮ್ಮಂಥ ಅದೃಷ್ಟನೇ ಯಾರಿಗೂ ಇಲ್ಲ ಅಂತ ತಿಳ್ಕೊಂಬಿಡಿ. ಹಾಗೆ ಮತ್ತೆ ಹೂವು ಕಂಡಾಗ ಆ ದೀಪದಲ್ಲಿ ನಿಮ್ಗೆ ಏನಾದರೂ ಹೂವು ಕಾಣುತ್ತಲ್ಲ, ಅವಾಗ ದೇವರಲ್ಲಿ ಮತ್ತೆ ನೀವು ಒಂದ್ಸತಿ ಕೇಳ್ಕೋಬೇಕಂತೆ. ಏನಪ್ಪ ಅಂತಂದ್ರೆ, ನನ್ನ ಕಷ್ಟಗಳೆಲ್ಲ ಬಯಲು ಮಾಡ್ತಾ ಇದೀಯ ತಂದೆ, ತುಂಬ ಧನ್ಯವಾದಗಳು ಅಂತ ತಿಳಿಸ್ಬೇಕಂತೆ ರಾಯರ್ಗೆ. ಆ ಹೂವು ಬಂದಿದೆ ಅಂದ್ರೆ ನಿನ್ನ ಕಷ್ಟಗಳ ಪರಿಹಾರ ಮಾಡ್ತೀನಿ ಅನ್ನೋ ರೂಪದಲ್ಲಿ ಅವರು ಅದನ್ನ ತೋರಿಸಿರ್ತಾರಂತೆ. ಅದಕ್ಕೆ ನಾವು ಅವ್ರಿಗೆ ಒಂದು ಧನ್ಯವಾದಗಳನ್ನ ತಿಳಿಸ್ಬೇಕು ಅಂತ ನನಗೆ ಅವ್ರು ಹೇಳಿದ್ರು. ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ನೀವು ಏನಾದರೂ ಪೂಜೆ ಮಾಡಬೇಕಾದ್ರೆ ಕೇಳ್ಕೊಂಡಿರ್ತಾರಲ್ವ, ಆ ಆಸೆನ ನಿಮ್ಗೆ ಈಡೇರುತ್ತೆ ಅಂದಾಗ ಈ ಹೂವನ್ನು ದೀಪದಲ್ಲಿ ಹೂವನ್ನು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರು. ಹಾಗಾಗಿ ನೀವು ಕೂಡ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸತ್ಯವಾಗ್ಲೂ ರಾಯರ್ ಇದ್ದಾರೆ, ರಾಯರ ಭಕ್ತರೆಲ್ಲ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತೆ ಈ ಮಾಹಿತಿಯನ್ನು ತುಂಬ ಜನಕ್ಕೆ ಶೇರ್ ಮಾಡಿ. ತುಂಬ ಮನೆಗಳಲ್ಲಿ ರಾಯರ ಪೂಜೆ ಮಾಡ್ತಾ ಇರ್ತಾರೆ, ನಂತರ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಹೆಂಗೆ ಬೇರೆಯವ್ರ ಕಡೆಯಿಂದ ತಿಳ್ಕೊಂಡಲ್ಲ, ಆ ಥರ ಈ ವಿಡಿಯೋ ಮೂಲಕ ಅವರು ತಿಳ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಏನ್ ಮಾಡ್ತಾ ಇದ್ದೀನಿ.